ಹಾಯ್ ಗೈಸ್, ನಾವಿವತ್ತು ಹೊಲ್ದ ಹತ್ರ ಹೋಗ್ತಾ ಇದೀವಿ.
ಎಲ್ಲ ಅದು ಏನು ನಮ್ಮ ಬೆಂಡೆಕಾಯಿ ಅನ್ಕೊಂಡೆ ಇಲ್ಲಿ.
ಎಲ್ಲ ಇದು ಗಿಡ ನೋಡಿ, ನಮ್ದೇ ಇದು ದಾಸವಾಳದ ಗಿಡ.
ಜೋರಾಗಿ ಹೇಳಿ. ಹ್ಞೂ, ಇಟ್ಕೊಳ್ಳಿ, ಹೊಡೀರಿ ಅಂಕಲ್, ಹೊಡೀರಿ ಅಂಕಲ್.
ಹೇಗಿರ್ಲಿಲ್ಲ
ನಮ್ಮಪ್ಪ ಚೆನ್ನಾಗಿರೋದು ತಳಿ ತಂದು ನೆಟ್ಟೈತೆ.
ಬೇಡ, ಸಾಕು.
ಆ ಏನಾದ್ರನ ಚೆನ್ನಾಗಿರೋ ತೊಳೆ ತಂದು ನೆಟ್ಟೈತೆ. ನಾವು ಬಂದಾಗೆಲ್ಲ.
ಇಲ್ಲೆಲ್ಲ
ಇಲ್ಲೊಂದು ಮಾವಿನಕಾಯಿ ಇದೆ, ಬಟ್ ಅದು ಹಣ್ಣು ಕಾಯಿ ಐತೆ.
ಮಾವಿನಕಾಯಿ ಕೀಳ್ತಾ ಇದ್ದಾರೆ, ಆದ್ರೆ ಟ್ರೈ ಮಾಡ್ತಾ ಇದ್ದಾರೆ, ಆದ್ರೆ ಬರ್ತಾ ಇಲ್ಲ.
ಹಾಂ, ಸಿಕ್ತು. ಯಾವ್ದು ಯಾರು ಗೈಸ್? ಇದು ತಲೆ ಮೇಲೆ ಬೀಳಲ್ವಾ?
ಗೈಸ್, ಇಲ್ಲೆಲ್ಲ ಚೆನ್ನಾಗಿ ನೀರಿದೆ, ಆದ್ರೆ ಈ ಕಲ್ಗಳೆಲ್ಲ ಎತ್ತಿದ್ರಲ್ಲೆಲ್ಲ ಎಡಿಕಾಯಿ ಇರುತ್ತೆ. ಏನಿದು ಹುಲ್ಲ?
ಹಾಂ, ಹುಲ್ಲು.
ನಮ್ ದೊಡ್ಡಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ.
ಗೈಸ್ ನೋಡಿ, ಇಲ್ಲಿ ಯಾವುದೋ ನಾಯಿ ನಮ್ಮ ಹಿಂದೆನೇ ಬರ್ತಿದೆ. ನಮ್ಮ ಚಿಕ್ಕಮ್ಮ ಅಲ್ಲಿ ಬರ್ತಿದ್ದಾರೆ. ನೆಕ್ಸ್ಟ್
ಬನ್ನಿ ಹೋಗೋಣ ಬೇಗ. ನಮ್ಮ ಅಜ್ಜಿ ಬರ್ತೀನಿ ಅಂದ್ರು ಬಂದೇ ಇಲ್ಲ ಇನ್ನ.
ನಮ್ಮ ಅಜ್ಜಿ ಬರ್ತೀನಿ ಅಂದ್ರು ಗೈಸ್, ಬರಲಿಲ್ಲ.
ಅದಕ್ಕೆ ನಾವೇ ಹೋಗ್ತಾ ಇದೀವಿ.
ಇದು ಏನು ಗಿಡ ಇದು?
ಏನಿದು ಅನ್ನೋದು ಗೊತ್ತಿಲ್ಲ.
ಬೆಂಡೆಕಾಯಿ ಎಲ್ಲ ಅದು. ಹಾಂ, ಏನು ನಮ್ಮ ಬೆಂಡೆಕಾಯಿ ಅನ್ಕಂಡೆ.
ಎಲ್ಲ ಇದು
ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದು ಗೈಸ್, ಇದು ಬೆಂಡೆಕಾಯಿ ತರ ಕಾಣ್ತಿಲ್ವಾ?
ಅಲ್ಲ,
ಇದು ಎಳ್ಳು ಫ್ರೆಂಡ್ಸ್,
ಇದು ಫ್ಲವರ್ಸ್ ಇಲ್ಲ, ಬೆಂಡೆಕಾಯಿ ತರ ಕಾಣ್ತದೆ.
ಇದ್ರಿಂದಲೇ ಎಳ್ಳು ಬರೋದು.
ಎಳ್ಳು ಹಾಕಿದ್ರಿಂದ ಗಿಡ ಬಂದು ಆಮೇಲೆ ಎಳ್ಳು ಬರೋದು.
ಸಿಟಿ ಜನಕ್ಕೆ ಗೊತ್ತಾಗೋದಿಲ್ಲ ನೋಡು. ಇವನು ಬೆಂಡೆಕಾಯಿ ಅಂತ ಹೇಳ್ತಾ ಇದ್ದಾನೆ, ಅದಕ್ಕೆ ಹಳ್ಳಿಲಿ ಇರ್ಬೇಕು.
ನಾವು ಹೇಳ್ತಿಲ್ಲ, ಹೇಳ್ತಾ ಇದೀವಿ.
ಏನ್ ಹೇಳ್ತಾ ಇದೀಯೋ ಏನು. ಇದು ಹುಳ್ಳಿಕಾಳು ಗಿಡಗಳು,
ಯಾವುದು
ಹಾಲಲ್ಲಿ ಏನ
ಹುಳ್ಳಿಕಾಳು.
ಇದು? ಹಾ, ಇದು ನಮ್ಮ ಮನೇಲಿ ಹಾಕಿದ್ದೀನಿ. ಅಂದ್ರೆ ಇದು ಮೊಳಕೆ ಹುಳ್ಳಿ ಕಾಳು ಸಾರು ಮಾಡ್ತಾರಲ್ಲ ಗೈಸ್ ಅದು.
ಆ ಸಾರಿನ ಗಿಡ.
ಹಾಂ, ಅಷ್ಟೇ.
ಅಲ್ಲಿ ನೋಡಿ ಗೈಸ್, ನಮ್ಮ ಅಜ್ಜಿ
ಏನಕ್ಕೆ ಎಲ್ಲ ಇವಾಗಲೇ ಎಳ್ಳು ಹಾಕ್ಬಿಟ್ಟಿದ್ದಾರೆ?
ಈಗ್ಲೇ ಮತ್ತೆ ಎಳ್ಳಾಕೋದು. ಇನ್ನು ಸ್ವಲ್ಪ ದಿವಸ ಹೋದ್ರೆ ರಾಗಿ ಹಾಕ್ಬೇಕು.
ಇವಾಗ್ಲಾ? ಹ್ಞೂ,
ಹಾ, ಈಗ ಹಿಂಗಾರು ಮುಂಗಾರು ಅಂತ ಏನೋ ಇರುತ್ತೆ.
ಹಾಂ ಹಾಂ. ಈಗ ಯಾವ್ದಂತ ಗೊತ್ತಾ?
ಇವಾಗೆಲ್ಲ ಇದನ್ನ ಮುಂಗಾರು ಮುಂಗಾರು ಹಿಂಗಾರು ಗೊತ್ತಿಲ್ಲ ನಮಗೂನು.
ಇವೆಲ್ಲ ಮಾತಾಡ್ತಿದ್ಯಲ್ಲ. ಹಾಂ ಹ್ಞೂ ಹ್ಞೂ
ಒಟ್ನಲ್ಲಿ ಇದನ್ನೆಲ್ಲ ಕಿತ್ತಾದ್ಮೇಲೆ ಮತ್ತೆ
ಒಟ್ನಲ್ಲಿ ಈ ನಾಯಿಗಳನ್ನ ಇಲ್ಲಿ
ಹ್ಞೂ.
ನಾವು ರಾಗಿ ಹಾಕ್ತಿವಿ. ಇದು ಅಲಸಂದೆ ಗಿಡ ಅಂತಾರಲ್ಲ ಅದು.
ಇದು ಅಲಸಂದೆ ನಮ್ಮ ಮನೆ ಪಾಟಲ್ಲಿ ಬೆಳೆದೀನಿ ನಾನು, ಸೀರಿಯಸ್ಲಿ ಬೆಳೆದೀನಿ.
ಹಾ ಹಾ, ನೀನ್ ಒಂದ್ ಬೆಳ್ದಿದೀಯಾ, ನಾವ್ ಎಷ್ಟ್ ಬೆಳ್ದಿದೀವಿ ನೋಡು.
ಅಲಸಂದೆ ಕಾಯಿ ಏನಾನ ಇದ್ರೆ. ಹಾಂ, ಅಯ್ಯೋ,
ಈ ರೋಸ್ ಹೂವ ನೋಡಿದೀರಾ ನೋಡಿ, ಎಷ್ಟ್ ಚೆನ್ನಾಗಿದೆ.
ಇದೆ ಇದನ್ನ.
ಹಾ, ಕಾಂಗ್ರೆಸ್ ಗಿಡ ನೋಡಿದೀರಾ ನೋಡಿ, ಕಾಂಗ್ರೆಸ್ ಗಿಡ.
ಏಯ್ ಕಾಂಗ್ರೆಸ್
ದೀಪ ಎಲ್ಲ ಹೋಗದೆ ಎಲ್ಲಿ ದಾರಿ ಇಲ್ಲಿ?
ಹಿಂಗೆ ಹೋಗೋಣ ಬಾ. ಬಾ, ಐತೆ ಮಾಡೋಣ ದಾರಿನ. ದೊಡಮ್ಮ ಆಯೇನು
ನಮ್ಮೂರಲ್ಲಿ ಇದೆ ಸ್ಪೆಷಲ್ಲು
ಎಲ್ಲಿ ಅಂದ್ರೆ ನೋಡ್ಕೊಂಬ.
ಆಯೇನು.
ಕಾಂಗ್ರೆಸ್ ಗಿಡ.
ಹಾಯ್
ಹಾಯ್,
ಹಾಯ್ ಫ್ರೆಂಡ್,
ತೋಟದೊಳಗೆ ಮನೆ ಕಟ್ಕೊಂಡಿದೀವಿ ನಾವು.
ಹಾಯ್.
ಏಯ್ ನಮ್ದಲ್ಲ, ಸುಮ್ಮನೆ ಕಾಮಿಡಿ ಮಾಡ್ತಾರೆ.
ಎಲ್ ಗಿಡ ತೊಳಿ, ಎಲ್ ಗಿಡ ತೋರ್ಸು
ಸಾಸಿವೆ ಗಿಡ ನೋಡಿದ್ಯಾ?
ಇಲ್ಲಿ ಇಲ್ಲಿ ಅದೇ ಇಲ್ಲಿಲ್ವಾ ಗಾಯ್ಸ್?
ಸಾಸಿವೆ ಗಿಡ ನೋಡಿದೀರಾ ಫ್ರೆಂಡ್ಸ್? ಇಲ್ಲೇ ಇದೆ ಸಾಸಿವೆ.
ಇದು ಸಾಸಿವೆ ಗಿಡ.
ಅಜ್ಜಿ ಎಲ್ಲ ಕರ್ಕೊಂಡ್
ಅದೆಲ್ಲೋ ಕಲರ್
ದೀಪ ಗೊತ್ತಿಲ್ವಾ?
ಏ ದೀಪ, ಅಲ್ಲಾಸೆ ಮನೆ ಅದಿಲ್ಲಾಸೆ ಹೋಗ್ತಾ ಇದ್ವಿ.
ಇಲ್ಲಿ ಇಲ್ಲಿ ಮನೆ ಮನೆ ಮನೆ.
ಹ್ಞೂ, ಮತ್ತೆ ಈ ಕಪಿ ಹೆಂಗ್ ಕರ್ಕೊಂಬಂದೆ ನೀನು?
ಹೆಂಗುಜಿ
ನಾನ್ ಕರ್ಕೊಂಡ್ ಬಂದಿಲ್ಲ, ನೀವೇ ಹೋಯ್ತಾ ಇರೋದು.
ದಾರಿನೇ ಗೊತ್ತಿಲ್ಲ ಗಾಯ್ಸ್ ಇವ್ರಿಗೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಬಂದಿದ್ಯಾ ತಾನೇ?
ಹಾ, ಬಂದಿದ್ದೀನಿ.
ನಾವ್ ಹೋಯ್ತಾ ಇದ್ದೀರಾ?
ಗಾಯ್ಸ್, ದಾರಿ ಗೊತ್ತಿಲ್ದಲೇ ಹೋಗ್ತಾ ಇದೀವಿ. ಇಲ್ಲ ಇಲ್ಲೇ ಮೇಷ್ಟ್ರು ಹೊಲ್ದಲ್ಲಿ ಹೋಗೋಣ ಬರ್ರಿ.
ಅಲ್ಲಿ ಅಯ್ಯೋ, ಎಲ್ಲ ಹಿಂಸೆ.
ಇಲ್ಲಿ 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 ಇಲ್ಲಿ
ಬನ್ನಿ ಗಾಯ್ಸ್, ಮತ್ತೆ ತಿರ್ಗಿ.
ನಡಿ ನೋಡೋಣ.
ಇಲ್ಲಿ ನಾಯಿ ಹೋಗ್ತಾ ಇದೆ, ಬಾ, ಕರ್ಕೊಂಡು ಹೋಗ್ತದೆ ಬಾ.
ನೋಡಿ
ನಾಯಿ ಹೋಗ್ತೈತೆ ಅಂದ್ರೆ ಹೋಗ್ಬೇಕು
ನೆಲ ನೋಡು, ಫೋನ್ ನೋಡ್ಬೇಡ, ಮೇನ್ ರೋಡಿಗೆ ನೋಡಿ ಬಿಟ್ಟು
ಬಾ.
ಅಲ್ಲ,
ಎರಡು ತಡ್ನಿಕಾಯಿ ಯಾರ ಬಿಟ್ಟಿದ್ರೆ ಒಂದೆರಡು
ಇಲ್ಲಿ ನಾಯಿ ಹೋಗ್ತದೆ ಬಾ. ಹಾ
ತಿನ್ನಕ್ಕೆ
ತಡ್ನಿಕಾಯಿ ಯಾರ ಬಿಟ್ಟಿದ್ರೆ ಒಂದೆರಡು ತಡ್ನಿಕಾಯಿ ಯಾರ ತಿಂತಿದ್ದು.
ಹ್ಞೂ, ಕೊಡ್ತಿರೋರು ಪಟ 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 ಅಂತ.
ಎಳ್ಳು.
ಅಪ್ಪ ರೋಡ್ ಇಲ್ಲ ಇಲ್ಲಿ. ಏ ಬರ್ರಿ, ಹಿಂಗ್ ಹೋಗೋಣ. ಪ್ರೀತಿ ಬೇಡ ಬಾ.
ಹೇ, ಇಲ್ಲಿ ಬಾ. ಅಲ್ಲಿ ನಾನು ಒಯ್ದು ನೋಡಿದ್ವಿ, ನಾಯಿ ಹೋಗ್ತೈತಲ್ಲ.
ನಾಯಿ ಐತಲ್ಲ, ಹೋಗೋಣ ಬಾ.
ಗೈಸ್, ಈ ಊರವ್ರೆ ಇವ್ರಿಗೆ ಗೊತ್ತಿಲ್ಲ.
ನಾಯಿ
ಮಾಮೂಲಿ ಇಲ್ಲಿ ರೋಡ್ ಇತ್ತಲ್ಲ, ಓಡಾಡಿದ್ರು ಗಿಡ ಆಗಿಲ್ಲ
ಅಲ್ಲಿ ಹೋಗಕ್ಕಾಗಲ್ಲ, ಅಲ್ಲೇನೋ ತೆಗ್ದವ್ರೆ ಗುಂಡಿ.
ಅಲ್ಲ.
ಎಲ್ಲೇಳು?
ಹೆಂಗೋ ಇಲ್ಲೊಂದ್ ಮನೆ ಇರೋದಕ್ಕೆ ಭಯ ಇರಲ್ಲ.
ಎಲ್ಲಿ?
ಆ ಮನೆ ಹತ್ರ.
ಅವ್ರ ಹೆಂಗಿರ್ತಾರ
ಇಲ್ಲಿರೋ ಹೊಂಗೆ ಮರ ಎಲ್ಲ ಇಲ್ಲೇ ಅವಲ್ಲ ಮೂಲೆ ನೀವು.
ಇದು
ಏ ಇಲ್ಲಿ ಇದು ಒಂಥರ ಹಳೆ ತಲೆನೋವು ಇದ್ದಂಗೆ ಇದೆ, ಎಲ್ಲ ಬಿದ್ದಿದ್ದಿಲ್ಲೇ.
ಮೊದ್ಲು ಅಲ್ಲಿತ್ತು
ಏ ಇಲ್ಲ ಕಣ, ಇಲ್ಲಿ
ರೋಡ್, ಅಲ್ಲಿದ್ದಿದ್ದು. ನಾವು ಓಡಾಡಿದೀವಿ.
ನೋಡಿ
ಅದೇ ರೋಡು ಇದು ಮಧ್ಯದಲ್ಲಿ ಈಗ ಮಾಡ್ಕೊಂಡಿರೋದು ಇದನ್ನ.
ಅದೇ ರೋಡು ಇದು. ಈಗ ಟ್ರ್ಯಾಕ್ಟರ್ ಹೋಗಿ ಮಾಡ್ಕೊಂಡಿರೋದು.
ಅಲ್ಲಿ ಇದ್ದಿದ್ದೆಲ್ಲ ಹೊಂಗೆ ಮರ ಇತ್ತು, ಎಲ್ಲ ಇತ್ತಲ್ಲ
ಮೊದ್ಲು ಆ ಮನೆ ಹತ್ರ ಇದ್ದಿದ್ದು ಗೈಸ್ ರೋಡು.
ಅದೆಲ್ಲ
ಅಲ್ಲಿ. ಸಿಬಿ
ಎಲ್ಲ ಎಲ್ಲ ಹಾಕಿದ್ದಾರೆ, ಯಾರ ತೋಟ ಅಂತ ಇನ್ನೂ ಗೊತ್ತಿಲ್ಲ.
ಅಲ್ಲೇ ಅಲ್ಲೇ ಐತೆ.
ಗೇಟ್ ಎಲ್ಲ ಚೆನ್ನಾಗಿ ಮಾಡ್ಸಿದ್ದಾರೆ.
ಇಲ್ಲ ಹಂಗ ಓಡಾಡಿದ್ರೆ ಯಾವ್ದು ಹಬ್ಬದಂದ್ರೆ ನಾವ್ ಹೆಂಗೆ ಹೋದ
ರೋಡ್ ಹಿಂಗೆ ಸ್ಟ್ರೈಟ್ ಹೋಗೋದು.
ಗೈಸ್, ನಮ್ಮ ತೋಟಕ್ಕೆ ಹೋಗ್ತಾ ಇದೀವಿ.
ಬರ್ದಂಗೆ
ಓ, ಏನೋ ಬಿತ್ತಲ್ಲ ದೀಪ.
ಎಲ್ಲ ಮಾವಿನಕಾಯಿ ತರ ಇದೆ.
ಮಾವಿನಕಾಯಿ ಎಲ್ಲ ಗೈಸ್ ಇಲ್ಲಿ.
ಮಾವಿನಕಾಯಿ ಇತ್ತು, ಎಲ್ಲ ಕಿತ್ತು.
ಒಂದೆರಡು ದೊಡಮ್ಮ, ಮಾವಿನಕಾಯಿ ಕಿತ್ತೋಣ.
ದೇವ್ರ ಪೂಜೆ.
ಮಾವಿನಕಾಯಿ.
ಮಾವಿನಕಾಯಿ ಎಲ್ಲ.
ಮೇಷ್ಟ್ರು ತೋಟ
ಓ, ಈ ಕಾಲದಲ್ಲಿ ಮಾವಿನಕಾಯಿ ಎಲ್ಲ ಹೋಗ್ತಾನೆ.
ಗುರು. ಅಲ್ಲಲ್ಲಿ ಇಲ್ವಾ? ಅಲ್ಲಿ ಕೆಳಗೆ ಅಲ್ವಾ?
ಪ್ರಾಜೆಕ್ಟರ್ ಹಿಡ್ಕೊಂಡು ಇವಾಗ ಮಾತಾಡ್ತಾರಲ್ಲ ಅವ್ರು.
ಏಯ್, ಅಲ್ಲಿ ಅಲ್ಲಿ ಅಲ್ಲಿ.
ಅವ್ರು ಇಲ್ಲೇ ಇರ್ತಾರೆ ದನ
ಗಾಯ್ಸ್ ಇತ್ತು.
ಓಯ್, ಬರೇ, ನಾಯಿ ಕಚ್ಬಿಟ್ಟಲ್ಲಿ.
ಸುಮ್ಮನಿರಿ.
ಇದು ಬೇರೆ, ನಾಯಿ ಬೇರೆ. ಇದು ಈ ಎಲ್ಲ ಉಳಿಕಣ ಇಲ್ಲಿ.
ಕೈ ಬಿಡೆ.
ಏ, ಇವೆಲ್ಲ ಹಣ್ಣು ಆಗಿ ತಿನ್ನ ಅಂತೀವಿ, ತಿನ್ನಕ್ ಆಗಲ್ಲ ಇವು.
ಅದ್ರಲ್ಲಿ ಚಿತ್ರಾನ್ನ ಮಾಡೋದಲ್ಲ.
ಚಿತ್ರಾನ್ನ ಏನ್ ಮಾಡ್ಬೋದು?
ನೀನು ನಾಳೆ ಊರಿಗೆ ಹೋಗ್ತೀಯಾ ಬೆಂಗಳೂರಿಗೆ? ಬಾ, ಅಳ್ಬೇಡ. ಏಯ್, ಯಾರೋ ಯಾರು ಹೇಳ್ದು? ನಾಗರಾಜ್ ತಾತ ತಾನೆ?
ಹಾ,
ಅಲ್ಲಿ ಗೈಸ್ ನಮ್ಮ ತಾತು ನೋಡಿ.
ಝೂಮ್ ಹಾಕ್ಬೇಕು.
ಕಾಣಲ್ಲ.
ಇಲ್ಲೇ ನೋಡ್ತಾನ.
ನಾವೆಲ್ಲ ವ್ಲಾಗ್ ಮಾಡ್ತಾ ಇದ್ದೀನಿ.
ಬತ್ತವ್ರೆ. ಅವ್ರ ಮುಂದೆ ಕ್ಯಾಮ್ರಾ ತೋರ್ಸೋದು ಬೇಡ.
ಅಲ್ಲಿ ನೋಡಿ ದನ ಗಾಯ್ಸ್.
ಇದು ಮೇಕೆ ಅಂತಾರೆ, ಇದು ದನ ಅಂತಾರೆ.
ಏಕೆ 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 ಕಾಯಕ
ಅದು ನಾಯಿ ಅಂತಾರೆ.
ಹಾಗೆ ಇದನ್ನ ಉಚ್ನಾಯಿ ಅಂತಾರೆ,
ಹೋಯ್ತಾ ಇದ್ದು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಇದನ್ನ ಹಂದಿ ಅಂತಾರೆ.
ಇದನ್ನ ದೀಪ ಅಂತಾರೆ. ಅಲ್ಲಿ ಹೋಗ್ತೈತಲ್ಲ ಹಿಂದೆ. ಇದು ಆರಮ್ಮ.
ಇನ್ನೊಂದು ತೊಟ್ಟಿ ಮಾಡೋರು ಓಡಾಡಕಲ್ಲಿ ಕ್ಲಿಯರ್ ಮಾಡ್ಕೊಂಡು
ನಿಶು ಅಣ್ಣವ್ರ ತೊಟ್ಟೆ ಇದು.
ಇವ್ರು ನೋಡು, ಓ ನಾಗರಾಜನ ಈ ದೊರೇಶಣ್ಣನು ಕೂಡ ತಲೆ ಕೂದ್ಲು ಹೆಂಗ್ ಉಟ್ಕೊಂಡಾರ ನೋಡು.
ಎಲ್ಲ ಬಿಳಿ ತಲೆಗಳು, ಬಿಳಿ ತಲೆ, ಬಿಳಿ ತಲೆ
ಇವ್ರು ಅದ್ರ ನೋಡಿ, ಅವ್ರು ನಮ್ಮ ತಾತ ನಾಗರಾಜ್.
ಬಿಳಿ ತಲೆಗಳು.
ನೋಡಿ ನೋಡಿ ನೋಡಿ, ರಂಗರಾಜ್
ದೊರೇಶಣ್ಣನು ಕೂಡ ಹೆಂಗೆ ಉಟ್ಕೊಂಡೈತೆ.
ಎಲ್ಲ ಡೈ ಹಾಕ್ರು ಬಿಟ್ಬಿಟ್ಟಿದೆ ಅಲ್ವಾ?
ಲಲಿತಕ್ಕ ಏ ಜಾಸ್ತಿ ಆದವೆಲ್ಲ ಬಿಟ್ಬಿಟ್ರೆ ಲಲಿತಕ್ಕನು ಬಿಟ್ಬಿಟ್ಟು.
ನೋಡಿ ಗೈಸ್. ಇದು ಗೈಸ್
ಯಾರದು?
ಮದ್ವೆ ಮದ್ವೆ ಬಂದಿದ್ದು.
<laughs> ಗೈಸ್, ಇಲ್ಲಿಂದ ಇಲ್ಲಿಂದ ಅಲ್ಲಿ ತನಕ ಫುಲ್ ನಮ್ದೇ. ಹೇಳೆ ದೀಪಾ, ನಿಮ್ಮ ಅಕ್ಕ ಹೇಳು.
ಇದು ನಮ್ ತೋಟ ಗೈಸ್.
ಬಾಬಾಕನ್ನ ಬಂದಿದ್ರಲ್ಲ.
ಇದು ಎಡಮಟೆ ಎಲ್ಲ ಮದ್ ಮಧ್ಯೆ ಎಳ್ದಿದ್ವಿ ರೋಟ್ರಿ ಹೊಡ್ಸೋದಕ್ಕೆ. ಎಲ್ಲ ಇಲ್ಲಿ ಇದು ಆನೆ ಮನೆ ಮರ ಅಂತಾರೆ, ಅಲ್ಲಿಗೆ ಹೋಗ್ತಾ ಇದೀವಿ.
ಇದೆಲ್ಲ ನಮ್ದೆಯಾ, ಇದೆಲ್ಲ ನಮ್ದೆಯಾ. ಎಷ್ಟು ಬೇಕಾದ್ರೆ ಬಂದು ಕಿತ್ಕೊಂಡು ಹೋಗ್ರಿ. ಊರ ಹೆಸರು ಕಮೆಂಟ್ ಮಾಡಿ.
ಏನು ಕಿತ್ಕೊಂಡ್ ಹೋಗಕ್ಕಾಗಲ್ಲ, ಆದ್ರೆ ಕಾಂಗ್ರೆಸ್ ಗಿಡ ಕಿತ್ಕೊಂಡ್ ಹೋಗ್ಬಿಟ್ಟು
ಹಾಂ, ಯಾಕೆ ಗೈಸ್? ಇದು ಮುಟ್ರೆ ಮುನಿ ಸೊಪ್ಪು ಗೈಸ್, ನೋಡಿ
ಮುಟ್ಟಿದ್ರೆ ಮುನ್ಸ್ಕೊಬಿಡುತ್ತೆ.
ಇಲ್ಲಿ ಇಲ್ಲಿ
ಗಿಡ ನೋಡಿ, ನಮ್ದೇ ಇದು ದಾಸವಾಳದ ಗಿಡ.
ಜೋರಾಗಿ ಹೇಳಿ. ಹ್ಞೂ, ಹಿಡ್ಕೊಳ್ಳಿ, ಹೊಡೀರಿ ಅಂಕಲ್, ಹೊಡೀರಿ ಅಂಕಲ್.
ಸೀಗಿರ್ಲಿಲ್ಲ ಹುಳಿ. ಮಾವಿನ ಮರ ಹತ್ರ ಹೋಗ್ತಾ ಇದೀವಿ
ಗೈಸ್, ಮಾವಿನಕಾಯಿ ಕಿತ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಮಾತಾಡು.
ನಾವು. ದಾಸವಾಳನೆಲ್ಲ ಕಿತ್ಕೊಂಡು ಈಗ ಮಾವಿನಕಾಯಿ ಕಿತ್ಕೊಳಕ್ ಹೋಗ್ತಾ ಇದೀವಿ.
ನೀನ್ ಯೂಟ್ಯೂಬ್ ನಿಲ್ಸ.
ಬನ್ನಿ ಈಗ.
ನೀ ವಿಡಿಯೋ ಮಾಡಕ್ ವಿಡಿಯೋ ಮಾಡ್ತಾನೆ ಇವನು. ನಿನ್ ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ.
ಇವಳು ಆಮೇಲೆ ನಾರಾಯಣ
ಎಲ್ಲ ಆದ್ಮೇಲೆ ಬಂದಿದ್ದು
ಹಲಸಿನಕಾಯಿ.
ಓ, ಇದ್ರಲ್ಲ ಅವ್ರು 3 ದಿವ್ಸ ಇದ್ರಲ್ಲ. Correct correct.
ಆದರೆ ಈ ಮರ ಅಲ್ಲ, ಅಲ್ಲಿ ಎರಡಿದೆ.
ಹಾ, 3 ದಿವ್ಸ ಇದ್ರಲ್ಲ.
ತಿನ್ನಕ್ಕಾಗಲ್ಲ ಕಣಪ್ಪ ಇದು.
ಹ್ಞೂ, ಇದು ತಿನ್ನೋಕ್ಕಾಗಲ್ಲ, ಇನ್ನ ಕಾಯಿ.
ಇದನ್ನ
ಕಿತ್ತಿಲ್ವಾ ಇನ್ನು ನೀವು ಹಣ್ಣು ಮಾಡಕ್ಕೆ?
ಈ ಹಣ್ಣು ಸಲ ಬಿಟ್ಟಿಲ್ಲ.
ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಇದೆ, ಈ ಕಡೆ ಕೆಳಗಡೆ ಎಲ್ಲ ಬರ್ತಿತ್ತು ಜಾಸ್ತಿ.
ಹೌದು, ಯಾವಾಗಲೂ ಒಂದ್ಸರಿ ರವಿಗೆ ಒಂದು ಅರ್ಧ ಚೀಲ ಕೊಟ್ಟು ಕಳ್ಸಿದ್ದೆ.
ನೋಡುಗ
ಹ್ಞೂ,
ಇದೆಲ್ಲ.
ಹಣ್ಣು ಆಗ್ಬೇಕು, ತಿನ್ಬೇಕು ಇವು ಅಷ್ಟೇ ಅಲ್ವಾ?
ಹ್ಮ್,
ಇಲ್ಲಿ ನೋಡಿ ಗೈಸ್, ಇಲ್ಲಿ ಹತ್ರನೇ ಇದೆ ಇದು.
ಹಣ್ಣು ಮಾಡ್ಕೊಳ್ಳೋದಾದ್ರೆ
ಅದಾಲೆ ಅಲ್ಲ
ಓ, ತಿನ್ಕೊಂಡ್ಬಿಟ್ಟಿದೆ.
ಹಣ್ಣು ಮಾಡ್ಕೊಳ್ಳೋದಾದ್ರೆ ತಗೊಂಡೋಗಿ.
ಹಣ್ಣು ಎಲ್ಲ.
ಹಣ್ಣು ಮಾಡೋದೇನಿಲ್ಲ,
ಬಿದ್ದೋಗು, ಮಳೆಗಾಳಿಗೆ ಬಿದ್ದೋಗ್ಯವಲ್ಲ, ಮಳೆಗಾಳಿಗೆ
ಹಾ, ಇಲ್ಲಿ
ಬಿದ್ದಿರೋದೆಲ್ಲ ಕಿತ್ಕೊಬಾರ್ದು,
ಬಿದ್ದವಲ್ಲ.
ಹ್ಞೂ, ಅವು ತಿನ್ಬಾರ್ದು.
ಇಲ್ಲ ಇರೋ
ಜ್ವರ ಬರುತ್ತಂತೆ. ರೋಟ್ರಿ
ರೋಟ್ರಿ ಅಲ್ಲ, ರೋಟಿ ಕಡೆ
ರೋಟ್ರಿ.
ನೋಡ್ರಿ
ಎಟ್ಕೋತ. ಗಿಣಿ ಮಾವಿನಕಾಯಿ ಅಲ್ವಾ ಅಂಕಲ್ ಇದು?
ಏ ಅಲ್ಲಲ್ಲೇ ತಿನ್ಬಿಟ್ಟವೆ ಕಣವು, ಹೂ ತಿನ್ಬಿಟ್ಟವೆ ಕಚ್ಚಿ.
ಹ್ಞೂ, ನವಿಲ್ಗಳ ಸೌಂಡ್ ನೋಡಿ ಗೈಸ್, ಅಲ್ಲಿಂದ ಕಾಡ್ತಾರ ಇದೆ.
ಏ, ಅಲ್ಲೂ ಒಂದೈತೆ ಮರ.
ಹಾಂ, ಏನ್ ಇವಾಗ ನೋಡ್ತಾ ಇದೆಯಾ? ಇದು ಅದು ಅವ್ರದ್ದು.
ಎಲ್ಲ ಕೆಟ್ಟವ. ಈಗ ಬಿದ್ರಿಕೆಲ್ಲ ಇಲ್ವಾ ಸೊಳ್ಳೆ?
<laughs> ಅಯ್ಯ, ಅದಲ್ಲ, ತಿನ್ನಕ್ಕಾಗಲ್ಲ.
ಮೊದ್ಲು ಹೇಳ್ತಿದ್ರು ನಮ್ಮಮ್ಮ ಬಿದ್ರಿಕೆರೆಗೆ ಹೋಗ್ತಿಲ್ಲ ಅಂತವ.
ಹೇಳ, ಅವಳೆ ಅವಳೆ ಸಾಕು, ಅವಳೆ ಸಾಕು ಮರ್ಯಾದೆ ಕಳೆಗೆ.
ಇಲ್ಲ,
ಬಿದ್ರಕೆರೆಗೆ ಇನ್ನೊಂದ್ 3-4 ವರ್ಷ ಪರ್ಮನೆಂಟ್ ಆಗಿ ಬರ್ತಾರೆ.
ಸುಮ್ನಿರು.
ಹ್ಞೂ, ಉಯ್, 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 ಉಯ್.
ತಗೊಂಡೋಗ್ತೀಯಾ?
ಅಳಿಸ್ದೆ ಅಣ್ಣ.
ಹ್ಞೂ, ನೋಡಿ ಎಷ್ಟಪ್ಪ ಗೈಸ್. ಇರಿ ಗೈಸ್, ಒಂದು ನಿಮಿಷ ತೋರಿಸ್ತೀನಿ ಅಲ್ಲಿ ಹೋಗಿ. ಹ್ಞೂ, ಅಯ್ಯಪ್ಪ.
ಈ ಕಾಯಿ ಹಣ್ಣು ಹಾಕೋದಿಲ್ಲ ಇಲ್ಲಿ.
ಇಲ್ಲ, ಹಣ್ಣಿಲ್ಲ ಅನ್ಸುತ್ತೆ. ಅದ್ಯಾವ್ದು ಅಲ್ಲಿ ಅಷ್ಟು ದಪ್ಪದು ಯಪ್ಪ.
ಅದು ಇಲ್ಲ, ಇನ್ನೂ ಖಾರಬ್ಬ ಬರ್ಬೇಕನಪ್ಪ.
ಕಲರ್ ಚೇಂಜ್ ಆಗುತ್ತಲ್ಲ ಅಂಕಲ್? ಎಷ್ಟು ದಪ್ಪದು.
ನಾಳೆ ಅಲ್ಲೇ ತಂದು ಕೊಡ್ತೀನಿ.
ಹಣ್ಣಾಗಿಲ್ಲ ಅಂಕಲ್.
ಸಣ್ಣದ ಸಣ್ಣದು, ಇಷ್ಟು ಸಣ್ಣ ಸಾಕು. ಇದಾರೆ ತಗೊಂಡು ಹೋಗ್ಬೋದು.
ಇದಾ?
ಯಾಕೆ ಸಾರಿಗೆ ಬೇಕಾ?
ಹಾ, ಸಾರಿಗೆ ಬೇಡ.
ಹಣ್ಣಿದ್ರೆ ನೋಡಿ.
ಸಾರಿಗೆ ಸಿಕ್ತು.
ಹಣ್ಣಾಗ್ದೋದ್ರೆ ಏನು ಮಾಡೋದು ಆಮೇಲೆ?
ಕಿತ್ಬಿಟ್ಟು ಹಣ್ಣಾಗ್ದೇವ್ರೆ ಕಷ್ಟ ಇಂಥವು ಕಿತ್ರೆ.
ಹಾಂ, ಅದು ಬೇರೆ. ಹಾಂ, ಇದು ಇದು ಅಂಕಲ್, ಇದು.
ಯಾವುದು? ಮೆಲ್ಲ ಮೆಲ್ಲ ಮೆಲ್ಲ.
ಏಯ್ ಏಯ್, ನಿಂಗೆ ಗೊತ್ತಿಲ್ಲ, ಸುಮ್ಮನಿರ.
ಇದು ಇದು ಅಲ್ಲ, ಕಲರ್ ಚೇಂಜ್ ಆಗಿದೆ ಅದು.
ಹಾಂ ಹಾಂ.
ತಲೆ.
ಇಲ್ಲ ಇಲ್ಲ, ಕಾಯಿ ಬಿಟ್ಟಿಲ್ಲ ಕಣ. ಅದು ಮುಂದಕ್ಕೆ ಬಿಡೋದು, ಮುಂದಕ್ಕೆ. ಇದು ಹಣ್ಣಾಗುತ್ತೆ.
ಎಷ್ಟು ವರ್ಷಕ್ಕೊಂದ್ಸರಿ?
ಹಾಂ.
ಇದು ಹಣ್ಣಾಗುತ್ತೆ, ತಗೊಂಡೋಗಿ.
ಹಾಂ, ಅದು, ಹಾಂ, ಅದೇ.
ಅಲ್ಲ, ತಗೋಗು.
ಇದು ತನಕ ಬರುತ್ತಾ?
ಸಣ್ಣ ಮರ ದಪ್ಪ ಆಗಿ ಕಾಯಿಗಳು ದಪ್ಪ ಆಗ್ಬೇಕಿನ್ನ ಮೇಲ್ಗಡೆ ಒಂದ್ ದಪ್ಪದೊಂದು.
ಓಕೆ ಅಂಕಲ್, ಓಡ್ಬಿಡ್ತೀನಿ. ಹಲಸಿನಕಾಯಿ ತಿಂತಾ ಇದೀವಿ ಗೈಸ್. ನೋಡಿ, ಹಣ್ಣು, ಸಾರಿ.
ಅದು ಇದು ಹಣ್ಣಾಗುತ್ತೆ.
ಹಣ್ಣಾಗುತ್ತಲ್ಲ.
ಇದು ಹಣ್ಣಾಗುತ್ತೆ.
ಬಿಟ್ಟವ್ರಲ್ಲ ಇಲ್ಲಿ ಕಾಯಿಗಳ.
ಹಾಂ.
ಯಾರು ಕಿತ್ತು?
ಓ, ಇರ್ತಾರಲ್ವಾ?
ಬಿಟ್ಟವ್ರಲ್ಲ ಇಲ್ಲಿ, ಯಾರು ಕೇಳಕ್ ಬರಲ್ವಾ ಅಂತ.
ಯಾರು ಕೇಳ್ತಾರೆ?
ಇರ್ತಾರೆ.
ಅಯ್ಯೋ, ನುಗ್ಗೇಳಿ ಸೈಡು ಕಿತ್ಕೊಳ್ಳೋರು ಜಾಸ್ತಿ ಅಲ್ಲಿ.
ಹ್ಞೂ.
ಇಲ್ಲೆಲ್ಲ ಕಾಯ್ಕೊಂಡಿರ್ತಾರಲ್ಲ.
ಸಿಗಲ್ಲ. ನಮ್ಮ.